ಬಿದ್ದರೂ ಕೂಡ ಮೀಸೆ ಮಣ್ಣಾಗಲಿಲ್ಲ ಅಂತ ಉಸ್ತುವಾರಿ ಸಚಿವರು ಇಲ್ಲಿ ಸಿಕ್ಕವ್ರೆ ನೀರಿನ ಮೇಲೆ ಗುಳ್ಳೆ ಇದೆಯಲ್ಲ ಇಟ್ ಈಸ್ ಲೈಕ್ ಎ ಬಬಲ್ ಅಂದ ವಾಟರ್ ಯಾವಾಗ ಈ ಬಬಲ್ ಹೊಡಿತದೆ ಗೊತ್ತಿಲ್ಲ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನ ಕಾಂಗ್ರೆಸ್ ಏರಿತ್ತು ಈಗ ಕರ್ನಾಟಕದಲ್ಲಿ ನಾನು ನೋಡ್ತಾ ಇದ್ದೆ ನಿನ್ನೆ ಹಿರಿಯ ಅಧಿಕಾರಿಗಳ ಸಭೆಯಲ್ಲಿ ಯಾರಾದರೂ ಫೇಸ್ಬುಕ್ಕಲ್ಲಿ ಅಥವಾ ಅವರಿಗೆ ಅಪ್ರಿಯವಾಗಿರ್ತಕ್ಕಂಥ ವಿಷಯಗಳೇನಾದರೂ ಅವ್ರು ಶೇರ್ ಮಾಡೋದು ಅಂತ ಮಾಡಿದರೆ ಅವ್ರ ಮೇಲೆ ಕೇಸ್ ಹಾಕಿ ಜನರ ಮೇಲೆ ಸೋಮೋಟೋ ಕೇಸನ್ನು ದಾಖಲಿಸಿ ಅಂತ ಏನೋ ಹೇಳಿದ್ದಾರೆ ನಾನು ನೋಡಿದೆ ಹಾಗಾಗಿ ಯಾವಾಗಲೂ ಕೂಡ ವಾಕ್ ಸ್ವಾತಂತ್ರ್ಯಕ್ಕೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ ಯಾವಾಗಲೂ ಕೂಡ ನಾವು ಡಿಸೆಂಟ್ ರಿಸೆಂಟ್ ಇಸ್ ಆಲ್ಸೋ ವಾಸ್ ಹಾಗಾಗಿ ನೀವು ಅವರವರ ಅಭಿಪ್ರಾಯಗಳಿಗೆ ಮನ್ನಣೆ ಕೊಡಬೇಕು ನಿಮಗೆ ಇಷ್ಟ ಇಲ್ವಾ ಅಪ್ರೂವ್ ಆಗಿದೆಯಾ ಬಿಡಿ ಬಟ್ ಆದರೆ ಅವರ ವಾಕ್ ಸ್ವಾತಂತ್ರ್ಯವನ್ನೇ ಕಿತ್ಕೊಳ್ಳೋಂಥದ್ದು ಆ ಶಕ್ತಿ ಯಾರಿಗೂ ಇಲ್ಲ ಯಾಕೆ ಅಂದರೆ ವಾಕ್ ಸ್ವಾತಂತ್ರ್ಯ ಅನ್ನುವಂಥದ್ದು ಮೂಲಭೂತವಾಗಿ ಇರ್ತಕ್ಕಂಥ ಹಕ್ಕು ನಮ್ಮ ಸಂವಿಧಾನ ಮಾಡಿಕೊಳ್ಳಿ ಮತ್ತೆ ಐವತ್ತು ವರ್ಷಗಳ ಏನು ಕಹಿ ನೆನಪುಗಳು ನಮ್ಮಲ್ಲಿದೆ ಅದನ್ನು ಇಲ್ಲಿ ಮತ್ತೆ ಮರುಕಳಿಸಿದಂಗೆ ನೋಡ್ಕೋಬೇಕು ಸರ್ಕಾರ ಅಂತ ನಾನು ಆಗ್ರಹವನ್ನು ಮಾಡ್ತೇನೆ ಸರ್ ಈಗ ದೇಶಾದ್ಯಂತ ರಾಜ್ಯಾಧ್ಯಕ್ಷರ ಬದಲಾವಣೆಗಳು ಆಗ್ತಿದೆ ಕರ್ನಾಟಕದಲ್ಲೂ ಮಾಡಬೇಕು ಅನ್ನೋ ಒತ್ತಾಯ ಮಾಡ್ತಿದ್ದಾರೆ ಸರ್ ನಮ್ಮ ಪಕ್ಷದ ತೀರ್ಮಾನಗಳು ಅದು ಹೈಕಮಾಂಡ್ನವರು ಮಾಡ್ತಾರೆ ಎಲ್ಲ ರಾಜ್ಯಗಳಿಗೂ ನೇಮಕ ಆಗ್ತಾ ಇದೆ ನಮ್ಮ ರಾಜ್ಯಕ್ಕೂ ಕೂಡ ಇವತ್ತು ಆಗುವಂಥದ್ದು ಆಗ್ತದೆ ನಾವೆಲ್ಲ ಒಟ್ಟಾಗಿದ್ದೀವಿ ನಮ್ಮ ಪಕ್ಷ ಯಾವಾಗಲೂ ಕೂಡ ಸೈದ್ಧಾಂತಿಕವಾಗಿ ಬಲಿಷ್ಠವಾಗಿದೆ ಇಲ್ಲಿ ವೈಯಕ್ತಿಕ ಅಭಿಪ್ರಾಯಗಳಿಗೆ ಭಿನ್ನಾಭಿಪ್ರಾಯಗಳಿಗೆ ಮನ್ನಣೆ ಇಲ್ಲ ಅಂತಿಮವಾಗಿ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದರ ಅನ್ವಯ ನಾವೆಲ್ಲ ಕೂಡ ನಡ್ಕೊಂಡು ಹೋಗುವಂತದ್ದು ಸಂಪ್ರದಾಯ ಆ ಸಂಪ್ರದಾಯವನ್ನ ನಾವು ಮುಂದುವರಿಸಿಕೊಂಡು ನಮ್ಮೆಲ್ಲರ ಮೇಲೂ ಕೂಡ ಆ ಹೊಣೆಗಾರಿಕೆ ಇದೆ ಅಂತ ನಾನು ಸರ್ ಮಾವು ಬೆಳೆಗೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಚಿಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಕನ್ನಡ ಭವನದಲ್ಲಿ ಭಾಷಣ ಮಾಡಿದ್ರು ರಾಜ್ಯ ಸರ್ಕಾರ ಮತ್ತು ಇಲ್ಲಿ ಕೃಷಿ ಮಂತ್ರಿಗಳು ಒತ್ತಾಯ ಮಾಡಿ ಮನವರಿಕೆ ಮಾಡಿ ಅಲ್ಲೇ ಮಾಡಿಸಿದ್ದಾರೆ ಆದರೆ ಕೆಲವರು ಅದನ್ನ ಇದ್ರು ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅಂತ ಉಸ್ತುವಾರಿ ಸಚಿವರು ಇಲ್ಲಿ ಸಿಕ್ಕವ್ರೆ ಅವ್ರು ಮಾಡೋದೂ ಇಲ್ಲ ಕೇಂದ್ರ ಸರ್ಕಾರ ರೈತರ ನೆರವಿಗೆ ಬಂದರೆ ಅದನ್ನ ಅವರು ಶಬಾಜ್ಗಿರಿ ಕೊಡೋದು ಬೇಡ ಅಟ್ಲೀಸ್ಟ್ ಅದಕ್ಕೊಂದು ಕೃತಜ್ಞತೆ ಹೇಳುವಂಥ ಸೌಜನ್ಯ ಸಂಸ್ಕಾರ ಅವರಲ್ಲಿ ಇಲ್ಲ ಅದನ್ನು ನಾನು ಎಕ್ಸ್ಪೆಕ್ಟು ಮಾಡಲ್ಲ ಯಾಕಂದರೆ ಅವ್ರಿಗೆ ಇಲ್ಲ ಅಂತ ನನಗೆ ಯಾವತ್ತೋ ಗೊತ್ತಿದೆ ಅವ್ರನ್ನೇ ಕೇಳಿ ಅವ್ರನ್ನೇ ಕೇಳಪ್ಪ ಇವತ್ತು ಹೇಳಿದ್ರಲ್ಲ ಅವ್ರನ್ನೇ ಕೇಳಿ ಅವರೇ ಹೇಳಿದ್ರು ಅವ್ರಿಗೆ ಗೊತ್ತಿರೋದು ನನಗೇನು ಗೊತ್ತಿರ್ತಾರೆ ಕಾಂಗ್ರೆಸ್ನ ಶಾಸಕರೇ ಕೆಲವರು ಈ ಸರ್ಕಾರ ಜನಸಾಮಾನ್ಯರು ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿ ಅವ್ರ ಶಾಸಕರೇ ಇವತ್ತು ಅವ್ರ ಕ್ಷೇತ್ರಗಳಿಗೆ ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು ಹಾಗಾಗಿ ಇದು ಏನಿದ್ರೂ ಕೂಡ ನೀರಿನ ಮೇಲೆ ಗುಳ್ಳೆ ಇದೆಯಲ್ಲ ಇಟ್ ಈಸ್ ಲೈಕ್ ಎ ಬಬಲ್ ಅನ್ ವಾಟರ್ ಯಾವಾಗ ಈ ಬಬಲ್ ಗೊತ್ತಿಲ್ಲ ಆ ಪರಿಸ್ಥಿತಿಯಲ್ಲಂತೂ ಈ ಸರ್ಕಾರ ಇದೆ